ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರ, ಜೀವನದಲ್ಲಿ ಹೆಣ್ಮಕ್ಳು ಅವ್ರಿಗವರೇ ಹೇಗೆ ಇನ್ಸ್ಪಿರೇಷನ್ ಆಗಿ ಕೆಲಸ ಮಾಡ್ಕೊಳ್ಬೇಕು. ಈಗ ಕೆಲವೊಮ್ಮೆ ಒಂದಲ್ಲ ಒಂದು ಸರಿ ನಮಗೆ ನಾವೇ ಡಿಮೋಟಿವೇಟ್ ಆಗ್ತೀವಿ. ಅಂದರೆ ಮನೆ, ಮಕ್ಕಳು, ಕೆಲಸ ಎಲ್ಲವನ್ನು ನಿಭಾಯಿಸಿ ಅಟ್ಲೀಸ್ಟ್ 10ಕ್ಕೆ ಒನ್ ಟೈಮ್ ಆದ್ರೂ ಡಿಪ್ರೆಷನ್ಗೆ ಹೋಗೋ ಲೆವೆಲ್ಗೆ ಹೆಣ್ಮಕ್ಳು ಚಿಂತೆ ಮಾಡ್ತಾರೆ ಅಲ್ವಾ? ಅಂಥ ಹೆಣ್ಮಕ್ಳಿಗೆ ಒಂದಿಷ್ಟು ಟಿಪ್ಸನ್ನು ನಾನು ಶೇರ್ ಮಾಡ್ತೇನೆ ಸ್ನೇಹಿತರೆ. ನಮ್ಮ ಬಗ್ಗೆ ನಾವು ಕೇರ್ ಮಾಡ್ತಾ ಹಾಗೆಯೇ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಂಡು ಜೊತೆ ಜೊತೆಯಾಗಿ ತುಂಬ ಮೆಚೂರ್ಡಾಗಿ ಮನೆ, ಮಕ್ಕಳು, ಕೆಲಸ ಎಲ್ಲವನ್ನು ಜಾಣ್ಮೆಯಿಂದ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಮನೆಯಲ್ಲಿ ಪ್ರೀತಿ, ಕಾಳಜಿ, ಗೌರವ, ಸ್ಥಾನಮಾನ, ಮನ್ನಣೆ ಎಲ್ಲವೂ ಸಿಗಬೇಕಂದ್ರೆ ನಾವು ಕೂಡ ಅಷ್ಟೇ ಮೆಚೂರ್ಡಾಗಿ ನಡ್ಕೊಳ್ಬೇಕು. ಅಂದರೆ ನಾವು ಎಲ್ಲರ ಹತ್ರ ಪ್ರೀತಿ, ಕಾಳಜಿ ಇಂದ ಇರೋದು, ಜೊತೆಗೆ ಎಲ್ಲವನ್ನು ಚೆನ್ನಾಗಿ ನಿಭಾಯಿಸೋದು, ತಾಳ್ಮೆಯಿಂದ ಇರೋದು. ಈಗ ಸಾಮಾನ್ಯವಾಗಿ ಸಹಜವಾಗಿ ಮಕ್ಕಳಂತ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಸ್ವಲ್ಪ ಪೇಷನ್ಸ್ ಕಳ್ಕೊಳ್ತೀವಿ ಯಾರೇ ಆದ್ರೂ. ಅದನ್ನು ಸ್ವಲ್ಪ ಸ್ವಲ್ಪ ಬದಲಾಯಿಸ್ಕೊಳ್ಳೋದು, ಈ ಥರ ನೋಡ್ಕೊಳ್ಬಹುದು. ಮನೆ, ಮಕ್ಕಳು, ಮನೆ ಎಲ್ಲರನ್ನೂ ಗೌರವದಿಂದ ಕಾಣೋದ್ರಿಂದ ಮನೆಯಲ್ಲಿ ಒಂದು ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಜೊತೆಗೆ ಹೊರಗಡೆ ಹೋಗಿ ದುಡಿದು ಮನೆ ಕೆಲಸ, ಮಕ್ಕಳು ನಿಭಾಯಿಸೋದು ಕಷ್ಟ ಅಂತ ಅನಿಸಿದ್ರೆ ಮನೆಯಲ್ಲಿ ಮಾಡುವಂಥ ಕೆಲಸಗಳನ್ನು ಮಾಡಿ ಅರ್ನಿಂಗ್ಸ್ ಮಾಡೋದು, ಟೈಲರಿಂಗ್ ಇರಬಹುದು, ಜಿಗ್ಜಾಗ್ ಮಾಡೋದಿರ್ಬೋದು, ಫಾಲ್ ಮಾಡೋದಿರಬಹುದು, ಅಥವಾ ಕ್ರೋಶಲ್ಲಿ ಸ್ಯಾರಿ ಕುಚ್ಚು ಕಟ್ಟೋದಿರಬಹುದು. ಆ ಥರ ನಿಮಗೆ ಯಾವುದು ಇಂಟ್ರೆಸ್ಟ್ ಇದೆ, ನಿಮ್ಗೆ ಯಾವುದು ಮಾಡಲಿಕ್ಕಾಗತ್ತೆ ಅಂಥ ಕೆಲಸಗಳನ್ನು ಮಾಡಿ ಸ್ವಲ್ಪ ಅರ್ನಿಂಗ್ಸ್ ಮಾಡ್ಕೊಳ್ಳೋದು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದು, ಪ್ರತಿಯೊಂದಕ್ಕೂ ಒಬ್ಬರ ಮೇಲೆ ಡಿಪೆಂಡೆಂಟ್ ಇಲ್ಲದೆ ಇರೋದು. ಸಾಕಷ್ಟು ನಮ್ಮ ಅರ್ನಿಂಗ್ಸ್ ನಾವು ಮಾಡ್ಕೊಳ್ತಿದ್ದೀವಿ ಅಂತಂದಾಗ, ನಾವು ತುಂಬ ಮೆಚೂರ್ಡಾಗಿ ನಡ್ಕೊಳ್ತಿದ್ದೀವಿ, ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಇದ್ದೀವಿ ಅಂತಂದಾಗ ನಮಗಲ್ಲಿ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಮತ್ತು ಒಂದು ಗೌರವ, ಸ್ಥಾನಮಾನ, ಒಂದು ಮನ್ನಣೆ ಎಲ್ಲವೂ ಸಿಗುತ್ತೆ ಸಹಜವಾಗಿ. ಕೆಲವೊಂದು ಕಠಿಣ ಸಂದರ್ಭಗಳಲ್ಲಿ, ಸಮಯ ಸಂದರ್ಭ ಪರಿಸ್ಥಿತಿಗಳಲ್ಲಿ ಹಣಕಾಸಿನ ಸಹಾಯದ ಜೊತೆಗೆ ನಮ್ಮ ಒಂದು ಮಾನಸಿಕ ಧೈರ್ಯವನ್ನು ನೀಡುವುದು, ಒಂದು ಫ್ಯಾಮಿಲಿಗಾಗಿರ್ಬೋದು ಅಥವಾ ಒಂದು ಹಸ್ಬೆಂಡ್ಗಾಗಿರ್ಬೋದು, ಮಾನಸಿಕ ಧೈರ್ಯ ನೀಡೋದ್ರಿಂದ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ, ಮತ್ತು ನಾವು ಫೈನಾನ್ಷಿಯಲಿ ಹೆಲ್ಪ್ ಮಾಡೋದಿರ್ಬೋದು, ಅದು ತುಂಬಾ ಒಂದು ಒಳ್ಳೆ ಬಾಂಡಿಂಗನ್ನು ಕ್ರಿಯೇಟ್ ಮಾಡುತ್ತೆ. ಫೈನಾನ್ಷಿಯಲಿ ತುಂಬ ಮೆಂಟಲಿ, ಫಿಸಿಕಲಿ ಸ್ಟ್ರಾಂಗ್ ಆಗಿದ್ದೀವಿ, ಎಲ್ಲವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದೀವಿ ಅಂತ ಗೊತ್ತಾದಾಗ ನಾವು ತುಂಬ ಮೆಚೂರ್ಡಾಗಿ ನಡ್ಕೊಳ್ತಿದ್ದೀವಿ, ಯಾವುದೇ ರೀತಿ ಕಿರಿಕಿರಿ ಆಗ್ತಾಯಿಲ್ಲ, ಮತ್ತು ಯಾವುದೇ ರೀತಿ ನಾವೆಲ್ಲವನ್ನು ಸಮರ್ಥವಾಗಿ ನಿಭಾಯಿಸ್ತೀವಿ, ಎಲ್ಲವನ್ನು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀವಿ ಅಂತ ಗೊತ್ತಾದರೆ ಆಟೋಮೆಟಿಕಲಿ ನಮ್ಮನ್ನು ಕೇವಲವಾಗಿ ಕಾಣೋರು ಕೂಡ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ. ಒಂದಷ್ಟು ಅರ್ನಿಂಗ್ಸ್ ಆಗ್ತಿದೆ ಅಂದಾಗ ಅವರು ನಮ್ಮ ಮೇಲೆ ಪ್ರೀತಿ, ಕಾಳಜಿ, ಗೌರವ ತೋರಿಸ್ತಾರೆ.
ಎಲ್ಲವೂ ಇಂಪ್ರೂವ್ಮೆಂಟ್ ಆಗುತ್ತೆ ತುಂಬಾ ಅಲ್ವಾ ಮೈ ಡಿಯರ್ಸ್. ನಿಮಗೆ ಎಷ್ಟೇ ನೀವು ಡಿಮೋಟಿವೇಟ್ ಆದರೂ ಕೂಡ ನಿಮಗೆ ನೀವೇ ಶಕ್ತಿ, ಸ್ಫೂರ್ತಿ, ಧೈರ್ಯ. ಖಂಡಿತ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ಬೋದು. ಸೊ ಹಾಗಾಗಿ ನಂಬಿಕೆ ಇರಲಿ, ಭರವಸೆ ಇರಲಿ, ವಿಶ್ವಾಸ ಇರಲಿ, ಎಂಥದೇ ಒಂದು ಸಂದರ್ಭದಲ್ಲೂ ಭರವಸೆ ಕಳ್ಕೊಳ್ಬೇಡಿ. ಹಾಗೆಯೇ ಮೈ ಡಿಯರ್ಸ್, ನಿಮ್ಮ ಒಂದು ಫಿಸಿಕಲ್ ಆ್ಯಂಡ್ ಮೆಂಟಲ್ ಹೆಲ್ತನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. ಅಟ್ಲೀಸ್ಟ್ ಒಂದೊಳ್ಳೆ ಕಾಮೆಂಟ್ ಮಾಡಿ, ಅಟ್ಲೀಸ್ಟ್ ಒಬ್ರಿಗಾದರೂ ಶೇರ್ ಮಾಡಿ. Thank you.